ಅವರು ಒಂದಿಷ್ಟು ದೊಡ್ಡದೊಂದು ಬಟ್ಟೆಗಂಟು ಹಾಲಾಡಿ ಹೊಳೆಗೆ ನನಗೆ ಹೋಗು ಕೊಟ್ಟರು, ತೆಗೆದು ಎಲ್ಲ ಆ ಬಟ್ಟೆ ತೊಳೆದು. ನನಗೆ ಅದು ಬಟ್ಟೆ ತೊಳೆವುದಂದ್ರೆ ಅಂಥದ್ದು ಗೊತ್ತಿಲ್ಲ. ಹಾಂ, ಕೊಟ್ಟರು. ಅದೇನು ಅದು ಮೇಲೆ ನೀರು ಬರ್ತಾಯಿತ್ತು, ಕೆಳಗಡೆ ಹೋದ ಬಟ್ಟೆ ಎಲ್ಲ ಕೆಳಗೆ ಹೋಗ್ತಾ ಇತ್ತು, ತೊಳೆದು ಹೋಗ್ತಾ ಇತ್ತು. ನಮಗದು ಅದು ಬಟ್ಟೆ ಹೋಗುದಂದ್ರೆ ಹೇಗೆ ಅಂಥದ್ದು, ಅದು ಹೋದ ಯಾವ್ದು ಹೋಯಿತು, ನಾವು ತಗೊಂಡು ಯಾವುದು ನಮ್ಗೆ ಗೊತ್ತಿಲ್ಲ. ಅರಾಟೆಯವ್ರ ಜೊತೆಯಲ್ಲಿದ್ದಾಗ ನನಗೆ ಈ ಮಳೆಗಾಲದ ಎಲ್ಲ ಟ್ರೂಪ್ಗಳಿಗೆ ಅರಾಟೆಯವರು ನನ್ನನ್ನು ಇಟ್ಕೊಂಡು ಅವರೆಲ್ಲ ಕಡೆ ಹೋಗುವುದು, ಅವ್ರಿಗೆ ಹೋಗೋದಕ್ಕೆ ಬರುವುದಕ್ಕೆ ಎಲ್ಲ ಅವರಿಗೆ ನಾನೊಬ್ಬ ಇದ್ರೆ ಅವ್ರಿಗೆ ಒಂದು ಧೈರ್ಯ ಐತಿ. ಧೈರ್ಯ ನಾವೇನು ಬೇಕಂದಿಲ್ಲ ಅವರಿಗೆ, ಅವ್ರು ಎಲ್ಲೂ ಎಲ್ಲೂ ಬರ್ತಾರೆ ಅವರು. ಆದರೆ ಅವರಿಗೆ ಒಂದು ಟೀಮ್ ತಗೊಂಡು ಹೋಗೋತ್ತಿಗೆ ನಾವು ಇಪ್ಪತ್ತಿಗೆ ನಮ್ಮನ್ನೆಲ್ಲ ಕರ್ಕೊಂಡು ಹೋಗ್ದು ಹೋಗ್ದು ಮತ್ತೆ ಹೇಳೋದು ಮಾಡೋದು ಎಲ್ಲ ವೇಷಗಳೆಲ್ಲ ಪೂರ್ತಿ ಆಸುರಿಗೆ ನನಗೆ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ವಿಡಿಯೋ ನೋಡಿದ ಮೇಲೆ ಸುಮ್ಮನಾಗಬೇಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
Please subscribe S N J Yakshagana.
Sir ನಮಸ್ತೆ, ಕಾರ್ಯಕ್ರಮಕ್ಕೆ ಆತ್ಮೀಯಂತ ಸ್ವಾಗತ ಸರ್.
ನಮಸ್ಕಾರ.
ಸರ್, ನಿಮ್ಮ ಈ ಬಾಲ್ಯದಲ್ಲಿ ಯಕ್ಷಗಾನದ ಪರಿಸರ ಮನೆ ಹತ್ರ ಅದು ಹೇಗಿತ್ತು ಸರ್?
ನಾನು ಸಣ್ಣವನಿರುವಾಗ ನಮ್ಮಲ್ಲಿ ತುಂಬ ಯಕ್ಷಗಾನ ಯಕ್ಷಗಾನ ಅಂತ ಹೇಳಿದ್ರೆ ಕಮಲಶಿಲೆ ಮೇಳದ ಯಕ್ಷಗಾನ ಹೆಚ್ಚಾಗ್ತಿತ್ತು. ನಂತರ ಕೆಲವೊಮ್ಮೆ ಹಾಲಾಡಿ ಮೇಳ ಮತ್ತು ಸೌಕೂರು ಮೇಳ ಅಪರೂಪಕ್ಕೊಮ್ಮೆ ಆಗ್ತಾಯಿತ್ತು. ಆವಾಗ ನಮಗೆ ಎಲ್ಲಾದರೂ ಯಕ್ಷಗಾನ ಆಗ್ತದೆ ಅಂತ ಸುದ್ದಿ ಗೊತ್ತಾದರೆ, ನಾವು ಸಣ್ಣವರಿರುವಾಗ ಸ್ಕೂಲಿಗೆ ಹೋಗಲಿಲ್ಲ, ಹೋಗುವ ಮೊದಲೇ ಒಂದು ನಾವೊಂದು ಎಷ್ಟು ನಾ ನಾ ಸ್ಕೂಲಿಗೆ ಹೋಗೋದು ಸಲ ಒಂದು ಎರಡು ವರ್ಷ ಲೇಟ್ ನಾನು.
ಹ್ಮ್
ಆವಾಗ ನಮ್ಮ ಭಾರಿ ಹುಚ್ಚು, ಯಕ್ಷಗಾನದ ಹುಚ್ಚೆ, ಒಂದು ನಾಲ್ಕೈದು ದಿನ ಮೊದಲೇ ರೆಡಿ ಆಗಿಬಿಡೋದು ಆ ಸ್ಥಿತಿಯಲ್ಲಿ ಇತ್ತು. ಹಾಗೆ ನಾವು ನಾಲ್ಕನೇ ನಾಲ್ಕನೇ ಕ್ಲಾಸು ತನಕ ನಾನು ಯಕ್ಷಗಾನಕ್ಕೆ ಹೋಗ್ತಾ ಇದ್ದೆ. ಆವಾಗ ತುಂಬ ಯಕ್ಷಗಾನ ಆಗ್ತಿತ್ತು. ಯಕ್ಷಗಾನ ಆದರೆ ನಮ್ಮದು ಆ ದಿನ ಶಾಲೆಗೆ ಹೋಗೋದಿಲ್ಲ, ಯಕ್ಷಗಾನವೇ.
ಹಾ, ಯಕ್ಷಗಾನ ಯಕ್ಷಗಾನ ಇದ್ರೆ ಶಾಲೆ ಹೋಗೋದು.
ಹಾಂ, ಯಕ್ಷಗಾನವೇ.
ಹಾ
ಹಾಂ, ಮತ್ತು ಯಕ್ಷಗಾನ ಎಷ್ಟು ಗೀಳು ನಮಗಂತ ಹೇಳಿದರೆ, ನಮ್ಮನೆಯಲ್ಲಿ ಯಾವ ಕಲಾವಿದರಿಲ್ಲ. ಆವಾಗ ನಮ್ಮ ಪರಿಸರದಲ್ಲಿ ಯಾವ ಕಲಾವಿದರು ಯಕ್ಷಗಾನಕ್ಕೆ ಹೋದ ಕಲಾವಿದರು ಯಾರಿಲ್ಲ. ನಾವಂತೇಳಿದರೆ ಯಕ್ಷಗಾನವನ್ನು ರಾತ್ರಿ ನೋಡಿದರೆ ಮಾರನೇ ದಿನ ಮಕ್ಕಳನ್ನೆಲ್ಲ ಕರ್ಕೊಂಡು ನಾನು ಗೆದ್ದೆಗೆ ಹೋಗ್ಬೋದು. ನಮ್ಮಲ್ಲಿ ಗದ್ದೆಯಲ್ಲಿ ಸುಡುಮಣ್ಣು ಅಂತೇಳಿ ಮಾಡುತ್ತೆ.
ಆ ಸುಡುಮಣ್ಣಲ್ಲಿ ಈ ಕೆಂಪು ಮಣ್ಣು, ಆ ಕೆಂಪು ಮಣ್ಣನ್ನೆಲ್ಲ ತೆಗೆದು ಚಂದ ಮಾಡಿ ಅದನ್ನು ತಿಕ್ಕಿ ಮುಖಕ್ಕೆಲ್ಲ ಹಚ್ಕೊಂಡು ಅದರೆಲ್ಲ ಮಸಿ ಬಂದೆಲ್ಲ ಮೀಸೆಲ್ಲ ಹಾಕೊಂಡು ಗದ್ದೆಯಲ್ಲೇ ಆ ಸುಡುಮಣ್ಣನ್ನು ಬಣ್ಣ ಮುಖಕ್ಕೆ ಹಚ್ಕೊಂಡು ನಾವು ಕುಣಿಯೋದು.
ಹಾಂ, ಯಕ್ಷಗಾನದ ಬಣ್ಣ ರಾತ್ರಿ ಹೇಗೆ ನೋಡಿ ಬರ್ತೀರಾ ಅಲ್ಲಿ ಹಚ್ಚಿದ್ದು, ಅದೇ ರೀತಿ ಇಲ್ಲಿ.
ಅದೇ ರೀತಿ ಅದೇ ಎಲ್ಲಿಯಾದರೂ ಆಟ ಆದರೆ ರಾತ್ರಿ ಆಟ ಕಂಡವು ನಾವು ಬೆಳಿಗ್ಗೆ ಆವಾಗಲ್ಲ ಅಂದ್ರೆ ಈ ಕಲಾವಿದರೆಲ್ಲ ಎಲೆಗೆಲ್ಲ ಬಾಳೆ ಎಲೆಗೆ ಬಣ್ಣ ಹಚ್ಚಿ ಅದನ್ನು ಮುಖಕ್ಕೆ ಹಚ್ಕೊಂತಿದ್ರು. ಅದನ್ನೆಲ್ಲ ಕೆಳಗೆಲ್ಲ ಹಾಕಿ ಹೋಗ್ತಿದ್ರು. ಆವಾಗ ನಾವು ಆ ಬಣ್ಣ ಎಲ್ಲಿತ್ತು ನೋಡು, ಬಿದ್ದ ಬಣ್ಣನೆಲ್ಲ. ಆವಾಗ ಆ ಬಣ್ಣ ಅಂತೇಳಿ ಏನು ಭಾರಿ ಪರಿಮಳ ನಮಗದು. ಅದನ್ನು ಮೂಸ್ತಾರೆ ಎಷ್ಟೊತ್ತಿಗೆ ಮೂಸು, ಯಾಕಂದ್ರೆ ಅಷ್ಟು ಪರಿಮಳ ಕಾಮ್ದದು. ಛೇ, ಎಷ್ಟು ಪರಿಮಳ ಅಂತೇಳಿ ಬಣ್ಣ. ಅದೇ ಬಣ್ಣ ಹಚ್ಕೊಂಡು ನಮ್ಮದು ತುಟಿ ಗಿಟಿ ಎಲ್ಲ ಹಚ್ಕೊಂಡು ಅದೇ ಅದೇ ಇದರಲ್ಲಿ ನಾವು ಕುಣಿಯುದೆ. ಅಷ್ಟು ಗೀಳು ನಮ್ಗೆ ಆವಾಗ.
ಮನೆಗೆ ಬಂದ ಮೇಲೆ ಅಷ್ಟೇ ಮಾಡ್ತಿದ್ರಿ ನೀವು ಯಕ್ಷಗಾನವನ್ನು ನೋಡಿ ಬಂದ ಮೇಲೆ.
ಹಾಂ ಹಾಂ ಯಕ್ಷಗಾನ ನೋಡಿ ಬಂದು ಮಾರನೇ ದಿನ ಶಾಲೆಗೆ ಹೋಗುದಿಲ್ಲ, ಶಾಲೆ ಇಲ್ಲ.
ಮತ್ತೆ ಶಾಲೆ ಬಿಡೋದೇ ಮಾರನೇ ದಿವಸ
ಮತ್ತೆ ಒಂದು ದಿನ ಎರಡು ದಿನ ಇದೆ ಆ ಎಲ್ಲ ಗೆದ್ದೆ ಮೇಲೆ ಸುಡುಮಣ್ಣು ರಾಶಿ ಎಲ್ಲ ಕುಣಿತಾ ಇರ್ತದೆ ಅಷ್ಟೇ.
ಸರ್. ಅಲ್ಲಿಂದ ಹೇಗೆ ಮುಂದುವರಿತು ಸರ್? ಅಂದ್ರೆ ಯಕ್ಷಗಾನಕ್ಕೆ ಹೋಗಬೇಕು, ತಾನು ಕಲಿಬೇಕು.
ಹೋಗಬೇಕು ಅಂತ ಹೇಳಿದ್ರೆ ನಾನು ಅದೇ ನಾಲ್ಕನೇ ಕ್ಲಾಸು ಸ್ಕೂಲಿಗೆ ಹೋಗುವಾಗ ನಾವು ಶಾಲೆಯಲ್ಲಿ ಹಾಳೆ ಕಟ್ಕೊಂಡು ಮಕ್ಕಳೆಲ್ಲ ನಮ್ಮ ಕ್ಲಾಸ್ ಹುಡುಗರೆಲ್ಲ ಸಣ್ಣ ಮಕ್ಕಳೆಲ್ಲ ಕರ್ಕೊಂಡು ಹಾಳೆ ಕಟ್ಕೊಂಡು ನಾನು ಅದರಲ್ಲಿ ಪ್ರಮುಖ ಕಲಾವಿದ ಅಲ್ಲಿ ಶಾಲೆಯಲ್ಲಿ ಎಲ್ಲವನ್ನು ಕರ್ಕೊಂಡು ಮಾಸ್ಟ್ರ್ ಬಾರದಿದ್ದ ಹೊತ್ತಿಗೆ ಅಲ್ಲಿ ಕೂತ್ಕೊಂಡು ನಮ್ಮದೇ ಎಲ್ಲ ಆಟ ಜೋರು. ಒಂದಿನ ನಮ್ಮದು ಹಾಲಾಡಿ ಮೇಳದ ಆಟ ಇತ್ತು ನಮ್ಮ ಮನೆ ಎದುರಿನಲ್ಲಿ. ನಮ್ಮ ಮನೆ ಅಂದ್ರೆ ನಮ್ಮ ಮನೆಯಲ್ಲಿ ನಾವು ಯಾರ್ದೊಂದು ನಮ್ಮ ಮನೆಯಲ್ಲಿ ಚಂದ್ರ ಶೆಟ್ಟರು ಅಂತೇಳಿ ಇದ್ರು, ಅವರು ಪಟೇಲರು ತೇಜಪ್ ಶೆಟ್ಟರು ಅಂತೇಳಿ ಕಮಲೇಶ್ವರಿ ಮೇಳದ ದೇವಸ್ಥಾನದ ಜೊತೆ ಮುಕ್ತೇಶ್ವರರು, ಭಾಳ ಹಿಂದಿನವರು. ಅವರ ಮನೆಯ ಸಣ್ಣದೊಂದು ರೂಮ್ ಇತ್ತು. ಆ ರೂಮಿನಲ್ಲಿ ನಮಗೆ ಒಂದು ಮನೆ ಕೊ ಉಳ್ಕೊಂಬಂದು ಕೊಟ್ಟಿದ್ದು. ಆವಾಗ ನಾವು ನಾವು ನಾಲ್ಕೈದು ಜನ ಮಕ್ಕಳಿತ್ತು, ಅಲ್ಲೇ ಉಳ್ಕೊಂಡು ನಮಗೆ ಅಲ್ಲೇ ಮನೆ, ಮತ್ತು ಬೇರೆ ಏನಿಲ್ಲ. ಅಲ್ಲಿಂದ ನಾವು ಈ ಒಂದಿನ ಆಟ ಮಾ ಇದು ಹಾಲಾಡಿ ಮೇಳದ ಆಟ ಆಯಿತು. ಆಟ ಆದರೂ ಕೂಡಲೇ ಅದನ್ನು ಆಟಕ್ಕೂ ರಾತ್ರಿ ಆಟ ಆಟ ರಂಗಸ್ಥಳ ಹಾಕ್ರು ಕೂಡಲೇ ಮತ್ತು ಅವ್ರು ಯಾರು ಬರ್ಕಿದ ಮೊದಲು ನಮ್ಮದೇ ರಂಗಪ್ರವೇಶ.
ಹಾ, ಅಂದ್ರೆ ಕಲಾವಿದರು ಪ್ರವೇಶ ಮಾಡೋಕ್ಕಿಂತ ಮೊದಲು ನೀವೇ ಮಕ್ಕಳೆಲ್ಲ ಸೇ
ಕಲಾವಿದರು ಕತ್ಲೆ ಆಗಲಿಲ್ಲ, ಆವಾಗ ಬೇಗ ರಂಗಸ್ಥಳ ಮಾಡ್ತಿದ್ರು. ರಂಗಸ್ಥಳ ಅಂತ ಹೇಳಿದರೆ ಅದು ಸುರಿಗೆ ಈಗ ಅಂದರೆ ಸ್ಟೇಜ್ ಇಲ್ಲ, ಮ್ಯಾಟ್ ಇಲ್ಲ ಅಂತೆಲ್ಲ ಉಮ್ಮಿ ಹಾಕೋದು, ಉಮ್ಮಿ.
ಹೋ ಹಾಂ ಹಾಂ
ಆ ಉಮ್ಮಿಯೆಲ್ಲ ಹಾಕಿದ ಅದ್ರ ಮೇಲೆ ಮೊದಲು ನಾವೇ ಕುಣಿತಾ ಇಪ್ಪದು. ಈಗ ನಾನು ಕುಣುವುದು ಗಿಣುವುದೆಲ್ಲ ಕಂಡು ಅವರಿಗೆಲ್ಲ ಖುಷಿ ಆಯಿತು. ಆವಾಗ ಹಾಲಾಡಿ ಮೇಳದಲ್ಲಿ ಶಿವರಾಮ್ ಭಟ್ರು ಅಂತೇಳಿ ಇಬ್ಬರು, ಅವರು ಹಾಸ್ಯಗಾರರು ಮ್ಯಾನೇಜರು ಅವರೇ ಇದ್ದರು. ಆವಾಗ ನನ್ನನ್ನು ನೋಡಿದರು ಭಾರಿ ಖುಷಿ ಆಯಿತು. ನೀನು ಮೇಳಕ್ಕೆ ಬರ್ತೇವೆ ಮರೆ ಕಂಡ್ರು. ಮೇಳಕ್ಕೆ ಬರ್ತಿ ಅವ್ರು ಕೇಳಿದ್ದೇ ಅಷ್ಟು ನಮಗೆ ಖುಷಿ.
ಶಾಲೆಗೆ ಮಾರನೇ ದಿನ ಅಂದರೆ ಶಾಲೆಗೆ ಪರೀಕ್ಷೆ ನಾಲ್ಕನೇ ಕ್ಲಾಸಿಗೆ. ಬೆಳಗ್ಗೆ ಆದದ್ದು ರಾತ್ರಿ ಬೆಳಗ್ಗೆ ಆಗೋದ್ರೊಳಗೆ ನಾವು ಹೋಗುವ ಸಿದ್ಧತೆಯಲ್ಲಿ ರೆಡಿ ಆಯಿತು.
ಹಾಂ,
ಹಾಕೋದು ಒಂದೇ ಚಡ್ಡಿ, ಮತ್ತೆ ಚಡ್ಡಿ ಇಲ್ಲ ಆಗ, ಅದೇ ಚಡ್ಡಿ ಮತ್ತೊಂದು ಚೀಲ ಒಂದು ಶಾಲೆ ಉದ್ದ ಒಂದು ಜೋಳಿಗೆ ಚೀಲ ಇತ್ತು, ಅದೇ ಚೀಲ ಹಿಡ್ಕೊಂಡು ರೆಡಿ ಆಯಿತು ಮನೆಗೆ. ಅಲ್ಲ ಅಮ್ಮನ ಹತ್ರ ಎಲ್ಲ ಹೇಳಿ, ಅಮ್ಮೆಲ್ಲ ಎಷ್ಟು ಬ್ಯಾ ಬೇಡ ಗೀಡ ಅಂತ ಹೇಳಿದ್ರು ಕೇಳಲಿಲ್ಲ. ನಾನು ಹೋಗ್ತೀನಿ, ನಾ ಶಾಲೆಗೆ ಹೋಗ್ತಿಲ್ಲ ಅಂತ ಹೇಳೋದು ಒಂದೇ.
ಅಂದ್ರೆ ಮನೇಲಿ ವಿರೋಧ ಇತ್ತು ಯಕ್ಷಗಾನ.
ವಿರೋಧ ಅಂದರೆ ವಿರೋಧ ಅಂದರೆ ಯಕ್ಷಗಾನಕ್ಕೆ ವಿರೋಧ ಅಲ್ಲ, ಅಂದರೆ ಶಾಲೆ ಹೋಗ್ತಿದ್ದೆ, ಶಾಲೆ ಮುಗಿಲಿಲ್ಲ, ಶಾಲೆ ಪರೀಕ್ಷೆ ನಾಲ್ಕನೇ ಕ್ಲಾಸಿಂದು ಪರೀಕ್ಷೆ ನಾಳೆ ಅಂದರೆ ನಾನು ಇವತ್ತು ಶಾಲೆ ಬಿಟ್ಟು ಯಕ್ಷಗಾನಕ್ಕೆ ಹೋಗ್ತೇನೆ ಅಂತ ಹೇಳಿದರೆ ಆದರೆ ಬೇಡ ಅಂತ ನಾನು ಕೇಳಲಿಲ್ಲ, ಹೊರಟೆ ನಾನು ಆವಾಗ.
ಸರಿ.
ಅಲ್ಲಿಂದಲೇ ಯಕ್ಷಗಾನ ಪ್ರಾರಂಭ.
ಹಾಂ, ಅಂದರೆ ಹಾಲಾಡಿ ಮೇಳಕ್ಕೆ ಹೊರ ಹೋದ್ರಿ
ಹಾಂ, ಮೇಳ ಮುಗಿತಾ ಮುಗಿತಾ ಬಂದಿತ್ತು ತಿರುಗಾಟ. ಆವಾಗ ನಾನು ಮೇಳಕ್ಕೆ ಅವ್ರ ಜೊತೆಗೆ ಹೊರಟೆ.
ಸರ್. ಈಗ ಹಾಲಾಡಿ ಮೇಳಕ್ಕೆ ಹೋಗ್ತೀರಿ ನೀವು ನಾಲ್ಕನೇ ಕ್ಲಾಸ್ ಮುಗಿತಾ ಬರುವಾಗ, ನೀವು ಎಲ್ಲೂ ಕೇಂದ್ರಕ್ಕೆ ಹೋಗಿ ಕಲ್ತವ್ರಲ್ಲ, ಹೆಜ್ಜೆಗಳು ಗೊತ್ತಿಲ್ಲ, ಅಲ್ಲಿ ಅನುಭವ ಹೇಗಾಯಿತು ಸರ್?
ಹ್ಞೂ ಹ್ಞೂ ಇಲ್ಲ ಇಲ್ಲ ನಾನು ಹೋದ ಮಾ ಒಂದು ಒಂದು ಎರಡು ಎರಡು ದಿನವೂ ಅಲ್ಲಿ ಹೋದರೂ ಕೂಡ ಆ ಶಿವರಾಮ್ ಭಟ್ರು ಅಂತ ಹೇಳಿದ್ರಲ್ಲ, ಅವರು ಒಂದಿಷ್ಟು ದೊಡ್ಡದೊಂದು ಬಟ್ಟೆ ಗಂಟು ಹಾಲಾಡಿ ಹೊಳೆಗೆ ನನಗೆ ಹೋಗು ಕೊಟ್ಟರು, ತೆಗೆದು ಎಲ್ಲ ಆ ಬಟ್ಟೆ ತೊಳೆದು ಅಂದಿದ್ದು. ನನಗೆ ಅದು ಬಟ್ಟೆ ತೊಳೆಯುವುದಂದ್ರೆ ಅಂಥದ್ದು ಗೊತ್ತಿಲ್ಲ. ಹಾಂ, ಕೊಟ್ಟರು. ಅದೇನು ಅದು ಮೇಲೆ ನೀರು ಬರ್ತಾಯಿತ್ತು, ಕೆಳಗಡೆ ಹೋದ ಬಟ್ಟೆ ಎಲ್ಲ ಕೆಳಗೆ ಹೋಗ್ತಾ ಇತ್ತು, ತೊಳೆದು ಹೋಗ್ತಾ ಇತ್ತು. ನಮಗದು ಅದು ಬಟ್ಟೆ ಹೋಗುದಂದ್ರೆ ಹೇಗೆ ಅಂಥದ್ದು, ಅದು ಹೋದ ಯಾವ್ದು ಹೋಯಿತು, ನಾವು ತಕೊಂಬಂದು ಯಾವುದು ನಮ್ಗೆ ಗೊತ್ತಿಲ್ಲ. ಕಡೆಗೆ ಹೋಯ್ತು, ಕಡೆಗೆಲ್ಲ ಸಲ ಅದು ಬಟ್ಟೆ ಎಲ್ಲ ಹೋಯ್ತು ಅಂತ ಜೋರು ಮಾಡ್ರಿ ಇದು ಮಾಡ್ರಿ. ಕಡೆಗೆ ನನಗೆ ಒಂದೆರಡು ದಿವಸ ಯಾಕಪ್ಪ ನಾನು ಬಂದು ದಂಬ ಅದು ಸ್ಟಾರ್ಟಿಂಗ್ನಲ್ಲ ಭಾರಿ ಬೇಜಾರಾಯ್ತು. ಕಡೆಗೆ ಅಲ್ಲಿ ಹಾಲಾಡಿ ಮೇಳದಲ್ಲಿ ಯಾರು ಹಾಲಾಡಿ ಕೃಷ್ಣಣ್ಣ, ಹಾಲಾಡಿ ಕೃಷ್ಣಣ್ಣ ಮತ್ತು ಹಳ್ಳಾಡಿ ಕೃಷ್ಣಣ್ಣ ಅಂತ ಹೇಳಿದರು. ಅವರೆಲ್ಲ ನನ್ನ ಕರ್ಕೊಂಡು ಮಾತಿಗೆ ತಲಾಡಿಸಿ ಮತ್ತು ಅವರೇ ಬಣ್ಣ ಗಿಣ್ಣೆಲ್ಲ ಹಚ್ಚಿದರು. ಮತ್ತು ಹಾಲಾಡಿ ಕೃಷ್ಣಣ್ಣ ಅವರೇ ನನಗೆ ಗೆಜ್ಜೆ ಕಟ್ಟಿ ಸ್ವಲ್ಪ ಎಲ್ಲ ರಂಗಕ್ಕೆ ಹೀಗೆ ಹೋಗು ಅಂತೆಲ್ಲ ಹೇಳಿಕೊಟ್ಟದ್ದು ಆವಾಗ.
ಅಂದರೆ ಬಾಲಗೋಪಾಲ ವೇಷಕ್ಕೆ ಹೋದದ್ದ?
ಹೌದು, ಬಾಲಗೋಪಾಲಲ್ಲ, ಕೋಡಂಗಿ.
ಓ, ಕೋಡಂಗಿ ವೇಷ ಇತ್ತು ಸರ್ ಆವಾಗ.
ಹಾಂ, ಕೋಡಂಗಿ ಕೋಡಂಗಿ ಬಾಲಗೋಪಾಲ ಆಗುವ ಮೊದಲು ಕೋಡಂಗಿ ಇತ್ತು. ಕೋಡಂಗಿ ಬಾಲಗೋಪಾಲ ಆ ವರ್ಷ ಇಲ್ಲ, ನಾವು ಒಂದು ಎಷ್ಟು ಒಂದು ತಿಂಗಳೇನು ತಿರುಗಾಟ ಇದ್ದಿತ್ತು ಅಲ್ಲಿ ಕೋಡಂಗಿ ಇದ್ದೆ ಡೈಲಿ.
ಅದರ ನಂತರ ಮತ್ತೆ ಏನಾಯಿತು ಸರ್?
ಅದ್ರ ನಂತರ ಅದೇ ಮಾರನೇ ವರ್ಷ ನಾನು ಮೇಳಗೋದ್ನಲ್ಲಿ ಮನೆಯಲ್ಲಿದ್ದಾಗ ಕಮಲಶಿಲೆ ಮೇಳದಲ್ಲಿ ಹೊಳಂದೂರು ಸಂಜು ಶೆಟ್ಟರು ಯಜಮಾನಿಕೆ, ನಾನು ಅವಾಗ ಅಲ್ಲಿ ನಮ್ಮ ಮನೆ ಆಚೆ ಪಕ್ಕದಲ್ಲಿ ನಮ್ಮ ಮುಕ್ತೇಶ್ವರ ಪಟೇಲ್ರು ಅವ್ರ ಮನೆಯಲ್ಲಿ ಆ ಜಗಲಿಯಲ್ಲಿ ಕೂತ್ಕೊಂಡಿದ್ದು. ಇವರು ಬಂದರು. ಇವರಂದರೆ ಆ ದೇವಸ್ಥಾನ ಮುಕ್ತೇಶ್ವರ ಅಲ್ಲ ಅವರು, ಇವ್ರ ಮನೆಗೆ ಅವರು ಮೇಳದ ಯಜಮಾನರಾಗಿದ್ದವರು ಅಲ್ಲಿಗೆ ಮಾತಾಡಲಿಕ್ಕೆಲ್ಲ ಬಂದರು. ನನ್ನನ್ನು ನೋಡಿದರು. ನನ್ನ ನೋಡಿದಾಗ ಅವರೆಲ್ಲ ಹೇಳಿದ್ರು, ಇವ ಮೇಳಕ್ಕೆ ಹೋಗಿದ್ದೆ ವೇಷ ಮಾಡಿದ್ದಲ್ಲ ಅಂತ ಹೇಳಿದ್ರು. ಬೇಕಾದರೆ ಇವನು ಕರ್ಕೊಂಡು ಹೋಗಿ ಅಂದರು. ಬರ್ತೇಕೆಂದ್ರೆ ಆಯ್ತು ನಾ ಬರ್ತೇನೆ ಅಂತೇಳಿ ಮತ್ತೆ ಪುನಃ
ಹಾಂ,
ಅವ್ರ ಜೊತೆಗೆ ಕಮಲಶಾಲಿ ಮೇಳಕ್ಕೆ ಬಂದೆ.
ಎರಡನೇ ವರ್ಷ ಕಮಲಶಿಲೆ ಮೇಳಕ್ಕೆ ಬಂತು.
ಹಾಂ ಬಂದೆ.
ಹಾಂ,
ಕಮಲಶಾಲಿ ಮೇಳಕ್ಕೆ ಬಂದರು ಕೂಡ ಅಲ್ಲಿ ಬಾಲಗೋಪಾಲ ಅಂತೆಲ್ಲ, ಅಲ್ಲಿ ಕೋಡಂಗಿ.
ಮತ್ತು ಕೋಡಂಗಿಯೇ.
ಹಾಂ ಕೋಡಂಗಿ ಒಂದಷ್ಟು ಕೋಡಂಗಿ ಮಾಡಿದೆ. ಕೋಡಂಗಿ ಮಾಡ್ತಾ ಮಾಡ್ತಾ ಇದ್ದಾಗ ಮತ್ತೆ ಪುನಃ ಮತ್ತೆ ನನಗೆ ಮಾಡ ಮಧ್ಯದಲ್ಲಿ ಬಾಲಗೋಪಾಲ ವೇಷ ಮಾಡಿದೆ ನಾನು.
ಕಮಲಶಿಲೆ ಮೇಳದ ಬಾಲಗೋಪಾಲ.
ಆ ಬಾಲಗೋಪಾಲ ಮಾಡಿದೆ.
ಸರಿ.
ಆವಾಗ ಅದು ಏನಾಯಿತು ಏನು ಹೋಯ್ತು ಅದನ್ನು ನಮಗೇನು ಅದು ರಂಗಸ್ಥಳಕ್ಕೆ ಹೋಗ್ದಂಗೆ ಕುಣಿದಂಗೆ ಎಂಥದ್ದು ಗೊತ್ತಿಲ್ಲ ನಮಗೆ ಆವಾಗ.
ಹಾಂ, ಆದರೂ ಒಂದು ಧೈರ್ಯ.
ಅದೇ ಯಕ್ಷಗಾನದೊಂದು ಹುಚ್ಚು ಗೀಳು ನಮಗೆ, ವೇಷ ಮಾಡಬೇಕು ಅಂತೇಳಿ ಅಷ್ಟೇ.
ಸರಿ. ಹ್ಞೂ, ಅದೇ ಬಾಲಗೋಪಾಲ ವೇಷಕ್ಕೆ ಹೋಗ್ತೀರಿ.
ಮಾರನೇ ವರ್ಷ ಬಾಲಗೋಪಾಲವೇ.
ಹ್ಞೂ, ಮತ್ತೆ ಕಮಲಶಿಲೆ ಮೇಳದಲ್ಲೇ ಬಾಲಗೋಪಾಲ ವೇಷಕ್ಕೆ
ಹಾಂ, ಕಮಲಶಿಲೆ ಮೇಳದಲ್ಲೇ ಬಾಲಗೋಪಾಲ.
ಸ
ಬಾಲಗೋಪಾಲ ಆಯಿತು ಎರಡು ವರ್ಷ ಬಾಲಗೋಪಾಲ.
ಹ್ಞೂ
ನಾನು ಬಾಲ ಬಾಲಗೋಪಾಲ ಮಾಡ್ತಿದ್ದಾಗ ಎಲ್ಲ ಸಣ್ಣ ಪುಟ್ಟ ಎಲ್ಲ ಉಡ್ಡೋಲ್ಗ ಬಾಲಗೋಪಾಲ ನಮ್ಮದು ಆವಾಗ ಅಂತ ಹೇಳಿ ವೇಷ ಆದರೂ ಕೂಡಲೇ ಮತ್ತೆ ಪುನಃ ಬಣ್ಣ ಮುಖದಲ್ಲಿ ಹಾಗೆ ಇರುತ್ತೆ, ಬೆಳಗ್ಗೆ ತನಕ ಹಾರ್ಮೋನಿ ಹಿಡಿಬೇಕು.
ಹಾಂ, ಇಲ್ಲಿ ಭಾಗವತರ ಹತ್ರ ಹೋಗಿ.
ಹಾಂ, ಭಾಗವತರ ಆವಾಗ ಹಾರ್ಮೋನಿಗೆ ಬೇರೆ ಜನ ಇಲ್ಲ, ಮಕ್ಕಳೇ ಹಾರ್ಮೋನಿ ಹಿಡಿಯುವುದು,
ಹಾಂ, ಆ ಮುಖದ ಮೇಲೆ ಬಣ್ಣ ಇರೋದು ಇಡುವುದೇ.
ಬಣ್ಣ ಇರುವುದು ಇರುವುದೇ. ನಮ್ಮದು ಈಗ ಬಾಲಗೋಪಾಲ ಕೋಡಂಗಿಯೋ ವೇಷ ಮಾಡಿದ್ರೆ ಮತ್ತೆ ಮಧ್ಯದಲ್ಲಿ ಅಲ್ಲಿ ಈ ವನಪಾಲಕರು ಕಿರಾತ ಪಡೆ ಅದಕ್ಕೆಲ್ಲ ಹೋಗುದಿದ್ರೆ ಅವರೊಟ್ಟಿಗೆಲ್ಲ ಹೋಗಿ ಬಂದು ಮತ್ತೆ ಟೈಮ್ ಇತ್ತಂದರೆ ಮಲ್ಕೊಳ್ಳಿಕ್ಕಿಲ್ಲ, ಹಾರ್ಮೋನಿ ಹಿಡಿಯುವುದು. ಹಾರ್ಮೋನಿ ಹಿಡಿತಾ ಇರುವುದು, ನಮಗೆಲ್ಲ ನಿದ್ದೆ ಬರುದು ಅಲ್ಲೇ. ಅಲ್ಲಿ ನಿದ್ದೆ ಬಂದಾಗ ಭಾಗವತ ಒಂದು ತಾಳದಲ್ಲಿ ಕೊಟ್ಟ ಟೈಮಿಗೆ ಕೊಟ್ಟತ್ತೆ ಭಾಗವತ.
ಓ,
ಹಾಂ, ಹಾಗೆ ಮತ್ತು ನಮಗದು ಅವರು ಅಷ್ಟು ಮಾಡಿದ್ರಿಂದ ಅಂತ ಹೇಳಿದ್ರೆ ರಂಗದಲ್ಲಿ ಯಾರು ಹೇಗೆ ಕುಣೀತರು, ಹೇಗೆ ಹೋಗ್ತರು, ಹೇಗೆ ಬರ್ತರು, ಚಲನವಲನಗಳಲ್ಲೆಲ್ಲ ಅಲ್ಲಿದ್ದಾಗ ಅಂದರೆ ಅವಾಗ ಅಷ್ಟು ಗೊತ್ತಾಗ್ತಿಲ್ಲ ಇತ್ತು ನಮ್ಗೆ ಅದ್ರ ಬಗ್ಗೆ, ಅಷ್ಟೇನು ಅನುಭವ ಇಲ್ಲ, ಅದು ಕಲಿಬೇಕಂತಿಲ್ಲ ನಮ್ಗೆ. ಅವಾಗ ಹಾರ್ಮೋ ಸ್ಟಾರ್ಟಿಂಗ್ನಲ್ಲೇ ಹಾರ್ಮೋನಿ ಹಿಡಿಯುವಾಗ ಬರೀ ಖುಷಿ ಆಗ್ತಿತ್ತು, ಕಡೆ ಕಡೆ ನಿದ್ದೆ ಬರ್ತಾ ಅಲ್ಲೇ ಅಲ್ಲೇ ಮಲ್ಕೊಂತಿದ್ದು. ಯಾವ ವೇಷ ಬಂತು ಯಾವ ವೇಷ ಹೋಯ್ತು ಅಂತ ಅಷ್ಟು ಗೊತ್ತಿಲ್ಲ. ಆದರೆ ಅದು ಅದು ಏನೋ ಒಂದು ರೀತಿಯ ಖುಷಿ ಅದು ಆಸುರಿಗೆ.
ಅದು ಅದು ಆ ರಂಗದ ನಡೆ ತಿಳ್ಕೊಳ್ಳಿಕ್ಕೆ ಸ್ವಲ್ಪ ಸಹಾಯ ಆಗ್ತದೆ.
ರಂಗದ ನಡೆ ತಿಳ್ಕೊಳ್ಳಿಕ್ಕೆ ಅದು ಒಳ್ಳೆಯದು. ಹಾರ್ಮೋನಿ ಹಿಡಿದ್ರೆ ಆದರೆ ಅದು ನಾವು ಸ್ವಲ್ಪ ಅದ್ರ ಬಗ್ಗೆ ಲಕ್ಷ್ಯ ಇರಬೇಕು, ಸುಮ್ಮನೆ ಕೂತ್ಕೊಂಡ್ರೆ ಆಗೋದಿಲ್ಲ, ಲಕ್ಷ್ಯ ಇರಬೇಕು. ಬಾಲಗೋಪಾಲ ಬಾಲಗೋಪಾಲ ಮಾಡ್ತಾ ಒಂದೆರಡು ಒಂದು ವರ್ಷನೂ ಬಾಲಗೋಪಾಲ, ಎರಡು ವರ್ಷ ಬಾಲಗೋಪಾಲ ಮಾಡಿದೆ ಕಮಲಶಿಲೆ.
ಅಲ್ಲೇ ಕಮಲಶಿಲೆಯಲ್ಲಿ.
ಮತ್ತು ಒಡ್ಡೋಲ್ಗ ವೇಷ ಮಾಡ್ತಿದ್ದೆ. ಒಡ್ಡ ನಂತರದಲ್ಲಿ ಒಡ್ಡೋಲ್ಗ ವೇಷ ಮಾಡುವಾಗ ನಾ ಮತ್ತೆ ಮೇಳದ ಯಜಮಾನರು ಇವರಿಲ್ಲ, ಆವಾಗ ನಾರಾಯಣ ಶೆಟ್ಟರು,
ಕಮಲ್ ಶಿಲೆ ಮೇಳದ್ದು.
ಹಾಂ ನಾರಾಯಣ ಶೆಟ್ಟರು ಪುನಃ ಅಲ್ಲಿಗೆ ನಾರಾಯಣ ಶೆಟ್ಟರು ಯಜಮಾನಿಕೆಲ್ಲ ನಾನು ಒಡ್ಡಾಲು ವೇಷ ಮಾಡ್ತಾಯಿದ್ದೆ. ಒಡ್ಡಾಲು ವೇಷ ಮಾಡ್ತಾ ಮಾಡ್ತಾ ಎಲ್ಲ ವೇಷಗಳು ಮಾಡ್ತಿದ್ದೆ. ಅದು ಇದು ದಂಡ ಸಣ್ಣದು ದೊಡ್ಡದೆಲ್ಲ ವೇಷ. ಮತ್ತು ನಾರಾಯಣ ಶೆಟ್ಟರು ಅವರು ಮಕ್ಕಳನ್ನು ನೋಡಿದರೆ ಅವ್ರಿಗೆ ಆಯ್ತಲ್ಲಿ ಇದ್ದು ಯಾವ ವೇಷ ಬೇಕಾದ್ರೂ ನೀನು ಮಾಡು, ಸ್ವಲ್ಪ ಮಕ್ಕಳು ಒಳ್ಳೆ ವೇಷ ಮಾಡುವವರು ಆ ವೇಷ ಮಾಡುವಂಥ ಯೋಗ್ಯತಾ ಹುಡುಗರಲ್ಲಿ ಇತ್ತಂದು ಕಂಡ್ರೆ ಸ್ಥಾನದ ವೇಷ ಅವ್ರಿಗೆ ಹಾಕ್ತಾರೆ. ನನಗೆ ಆವಾಗ ಪೀಠಿಗೆ ಸ್ತ್ರೀ ವೇಷಕ್ಕೆ ಜನ ಇಲ್ಲ, ನನಗೆ ಪೀಠಿಗೆ ಸ್ತ್ರೀ ವೇಷ ಮಾಡಲಿಕ್ಕೆ ಹೇಳಿದರು. ಬಾಲಗೋಪಾಲ ಮಾಡ್ತಾಯಿದ್ದೆ. ನನಗೆ ಆ ವೇಷ ಸ್ತ್ರೀ ವೇಷ ಮಾಡೋದು ಅಂದ್ರೆ ಒಂದು ರೀತಿ ಅಲರ್ಜಿ.
ಹಾಂ
ಸ್ತ್ರೀ ವೇಷ ಮಾಡೋದು ಆ ಬ್ಲೌಸ್ ಗೀಸ್ ಎಲ್ಲ ಹಾಕೊಂಬತ್ತೀವಿ, ಬೇಡ ನಾನು ಮಾಡೋದಿಲ್ಲ ಅಂತ ಒಂದೆರಡು ಸಲ ನಾನು ಬೇಡವೇ ಬೇಡ ನನಗೆ ಅಂತೇಳಿ ಈ ಸ್ತ್ರೀವೇಷ ಮಾಡೋಕೆ ಹೇಳ್ತಾರಲ್ಲ ನನಗೆ ಅಂತೇಳಿ ಹೇಳಿ ಅಷ್ಟು ಬೇಜಾರಾಯಿತು. ಕಡೆಗೆ ಅವರು ಒತ್ತಾಯ ಮಾಡಿ ನೀನು ಮಾಡು ಸ್ತ್ರೀವೇಷ ಮಾಡು, ಒಳ್ಳೆಯದು ಕಡೆ ನಿನಗೆ ಒಳ್ಳೆಯದು ಮಾಡು ಅಂತೇಳಿ ಅವ್ರು ಹೇಳಿ ಕಡೆಗೆ ಹಾಗೆ ಸ್ತ್ರೀವೇಷ ಮಾಡ್ತಾಯಿದ್ದೆ. ಸ್ತ್ರೀವೇಷ ಕಟ್ಟುವೇಷ ಎರಡು.
ಸರ್, ಅಲ್ಲಿಗೆ ಕುಣಿತಗಳನ್ನು ಕಲ್ತ್ಕೊಂಡಿದ್ರೆ ಹೇಗೆ ಸರ್ ನೀವು?
ಕುಣಿತ ನಾನು ನೋಡಿ ಪೂರ್ಣ ನೋಡಿಯೇ ಕಲ್ತದ್ದು. ಆವಾಗ ಹಾಂ ಒಟ್ಟು ನಾನು ಕೆಲವು ಸರಿ ಬಿಡಾರದಲ್ಲೇ ಇರ್ತಿತ್ತು ನಾವು, ಹೆಚ್ಚಿನ ದಿನ ಬಿಡಾರದಲ್ಲೇ ಇರುವುದು. ಬಿಡಾರದಲ್ಲಿದ್ದಾಗ ಅಲ್ಲಿ ಸಂಗೀತಗಾರರು, ಮದ್ದಲೆಗಾರರು, ಚಂಡೆಗಾರರೆಲ್ಲ ಇರ್ತಿದ್ರು. ಅವ್ರ ಹತ್ರ ಎಲ್ಲ ಬಿಡಾರದಲ್ಲಿದ್ದಾಗ ಎಲ್ಲ ಒಡ್ಡಾಲಗದು ಅದು ಇದು ಎಲ್ಲ ಕುಣಿದು ತೋರಿಸ್ತಿದ್ದೆ. ನಾನು ಹಾಗೆ ಅಭ್ಯಾಸ ಮಾಡ್ತಿದ್ದೆ ಸ್ವಲ್ಪ.
ಹಾಗಾಗಿ ನಿಮ್ಗೆ ಸಮಸ್ಯೆ ಆಗಲಿಲ್ಲ ಪೀಠಿಗೆ ಸ್ತ್ರೀವೇಷ ಮಾಡಂದಾಗ ನಿಮ್ಗೆ ಈ ಹೆಜ್ಜೆಗಾರಿಕೆ?
ಮಾಡಂತಾಗ ಜೊತೆಗೆ ಮತ್ತೊಬ್ರು ಇರ್ತಿದ್ರು, ಜೊತೆಗೆ ಮತ್ತೊಬ್ರು ಇರ್ತಿದ್ರೆ ಮತ್ತು ಸ್ವಲ್ಪ ನೋಡಿ ಸ್ವಲ್ಪ ಅಭ್ಯಾಸ ಆಗ್ತಿತ್ತು. ಅದು ಸ್ವಲ್ಪ ಸ್ಟಾರ್ಟಿಂಗೆಲ್ಲ ಭಾರಿ ಕಷ್ಟ ಆಗ್ತಿತ್ತು, ಚಾಲುಗಳು ಅದು ಇದು ಹೋಗುದು ನಡೆ ಬರುವುದೆಲ್ಲ ಕಷ್ಟ ಆಗ್ತಿತ್ತು. ಕಡೆ ಕಡೆ ಅಭ್ಯಾಸ ಆಯಿತು. ಸ್ತ್ರೀವೇಷ, ಪಿಟಿ ಸ್ತ್ರೀವೇಷ, ಪಿ ಟಿ ಸ್ತ್ರೀವೇಷ ಮತ್ತು ಕಟ್ವೇಷ ಎರಡೂ ಮಾಡಿಸ್ತಾ ಇದ್ದರು.
ಹಾಂ, ಪೀಠಿಗೆ ಸ್ತ್ರೀವೇಷನ ಮಾಡೋದು, ಕಟ್ಟು ವೇಷ,
ಕಟ್ವೇಷ ಮಾಡುವುದು, ಪುಂಡಿವೇಷಗಳು, ಅದು ಇದು ಎಲ್ಲ ವೇಷಗಳು. ಅದೇ ಯಾವ ಆ ವೇಷ ಈ ವೇಷ ಅಂತಿಲ್ಲ, ಯಾವ ವೇಷ ಇತ್ತು ಅದು ಅವರು ನಮಗೆ ಅಲ್ಲಿ ವೇಷಕ್ಕೆ ಯಾವ ಕಲಾವಿದರು ಯಾರು ಕೊರತೆ ಇತ್ತು, ಹಾಸ್ಯಗಾರ ಇಲ್ದಿದ್ದ ಕೆಲಸನೇ ಹಾಸ್ಯ.
ಹಾಂ, ಎಲ್ಲ ವೇಷವನ್ನು ಮಾಡ್ತಿದ್ರಿ ಹಾಗೆ.
ಹಾಂ ಎಲ್ಲ ವೇಷ, ಅಭಿಮನ್ಯು, ವಿದ್ಯುನ್ಮಾಲಿ, ಮಹಿಷಾಸುರ, ಕಡೆ ಕಡೆಗೆಲ್ಲ ಇದು ಕಟ್ವೇಷ ಮಾಡ್ತಿರುವಾಗ, ಕಟ್ವೇಷ ಸ್ತ್ರೀವೇಷ ಒಟ್ಟಿಗೆ ಮಾಡ್ತಿರುವಾಗ ಕಡೆ ಕಡೆಗೆ ಮತ್ತೆ ನನಗೆ ಒಂದು ರೀತಿ ಬೇಜಾರಿತ್ತು.
ಹಾಂ ಹಾಂ ಸರಿ ಸರಿ.
ಯಾಕಂದರೆ ಎರಡೂ ರೀತಿಯ ವೇಷಗಳು ನಮಗೆ ಹೇಳ್ತಿದ್ರು, ಆದರೆ ನಮಗೆ ಯಾವ ಜಾಗ ಇಲ್ಲ.
ಹಾಂ, ಇಂಥದ್ದೇ ಜಾಗ ಅಂತ ಇಲ್ಲ.
ಮೂರನೇ ಸ್ತ್ರೀವೇಷಕ್ಕೆ ಇದ್ದೆ ನಾನು.
ಹ್ಞೂ
ಮೂರನೇ ಸ್ತ್ರೀವೇಷಕ್ಕಿದ್ದರೆ ನನಗೆ ಕಟ್ಟುವೇಷ, ಸ್ತ್ರೀವೇಷ, ಹಾಸ್ಯಗಾರ ಇಲ್ಲದ್ರೆ ಹಾಸ್ಯ. ಒಂದಿನ ಸಾಲೊಂದು ದೂತ ಮಾಡಲಿಕ್ಕೆ ಯಾರಿಲ್ಲ, ಅಗತ್ಯ ಕಡೆಗೆ ಬರೀ ನೀವು ಮಾಡಿ ಮಾರಿ ಅಂತ ಹೇಳಿದ್ರು. ಅನಿವಾರ್ಯ ಮಾಡಿದೆ. ಮಾರನೇ ದಿನ ವಿದ್ಯುನ್ಮಾಲಿ, ಕಡೆಗೆ ಈ ಅದ್ರ ನಂತರ ನಾನು ಬರೇ ಸ್ತ್ರೀವೇಷ ಮಾಡೋದಾದ್ರೆ ಮಾಡ್ತೀನಿ, ಕಟ್ವೇಷ ಅದು ಇದೆಲ್ಲ ಮಾಡಬೇಕಂತೇಳಿ ನನಗಾಗೋದಿಲ್ಲ, ಮಾಡೋದಿಲ್ಲ. ಯಾಕಂದರೆ ನಮಗೊಂದು ಸ್ಥಾನ ಸಿಗುವುದಿಲ್ಲ. ಹಾಗಾಗಿ ಆಮೇಲೆ ಸ್ತ್ರೀವೇಷ ಕಾಯಂ.
ಅಂದರೆ ಇದು ಸಾಧಾರಣ ನಿಮ್ಮ ಮೇಳಕ್ಕೆ ಸೇರಿ ಎಷ್ಟು ವರ್ಷದ ನಂತರ ಸ್ತ್ರೀ ವೇಷಕ್ಕೆ ಬಂದದ್ದು ಸರ್? ಸಾಧಾರಣ
ಮೇಳಕ್ಕೆ ಸೇರಿ ಒಂದು ಮಾಮೂಲಿ ಸರಿಯಾಗಿ ಸ್ತ್ರೀವೇಷ ಬರುವಾಗ ಒಂದು ಹತ್ತು ವರ್ಷ ಆಯಿತು.
ಹಾಂ, ಸ್ತ್ರೀ ವೇಷದ ಸ್ಥಾನಕ್ಕೆ ಬರುವಾಗ.
ಸ್ಥಾನ ಅಂದರೆ ಆ ಒಂದು ಜಾಗಕ್ಕೆ ಬರುವ ಒಂದು ಮೂರನೇ ಸ್ತ್ರೀವೇಷದ ಒಂದು ಸಾಲು ಒಂದು ಹತ್ತು ವರ್ಷ ಆಯಿತು.
ಹಾಂ ಹಾಂ, ಅದೇ ಅದೇ ಹಾಗೆ ಹಾಗೆ ಅದು ಕಮಲಶಿಲೆ ಮೇಳದಲ್ಲೇ ಇದ್ರಿ ಸರ್ ಅಷ್ಟು?
ಕಮಲಶಿಲೆ ಮೇಲೆ, ಕಮಲಶಿಲೆ ಮೇಳದಲ್ಲಿ.
ಓಕೆ, ಸ್ತ್ರೀ ವೇಷದ ಇದಕ್ಕೆ ಬರ್ತೀರಿ, ಮುಂದೆ ಹೇಗೆ ಮುಂದುವರಿತು ಸರ್ ನಿಮ್ಮ ಯಕ್ಷಗಾನದ ಯಾನ?
ಅಲ್ಲ, ನಾನು ಸ್ತ್ರೀವೇಷಕ್ಕೆ ಹಾಗೆ ಬಂದಾಗ ಸ್ತ್ರೀವೇಷದಲ್ಲಿ ಆಗ ನಮ್ಮ ಜೊತೆಯಲ್ಲಿ ಜೋಗುಕುಲಾಲರು ಇದ್ದಿದ್ರು, ಜೋಗುಕುಲ ಮತ್ತು ಮುರೂರು ಸುಬ್ರಹ್ಮಣ್ಯ ಹೆಗ್ಡೆ ಅಂತ ಹೇಳಿದ್ರು, ಅವರೆಲ್ಲ ಇದ್ದರು. ಅವ್ರ ಜೊತೆಲೆಲ್ಲ ನಾವು ಸ್ವಲ್ಪ ಕಂಡು ಕಲಿತು ಎಲ್ಲ ಸ್ಟಡಿ ಮಾಡ್ಕೊಂಡು ಸ್ವಲ್ಪ ಎಲ್ಲ ಕೆಲ ಸ್ಥಾನ ದ್ವೇಷಗಳನ್ನೆಲ್ಲ ಮಾಡ್ತಾಯಿದ್ವಿ. ಹಾಗೂ ಒಂದು ದಿನ ಅನಿವಾರ್ಯವಾಗಿ ದೇವಿ ಮಾಡುವವರು ಯಾರೂ ಈಗಿಲ್ಲ,
ಹಾಂ, they they ಹ್ಞೂ
Devi Devi Mahatme. ಆಮೇಲೆ ದೇವಿ ಮಹಾತ್ಮೆ ದೇವಿ ನಾನೇ ಮಾಡಿದೆ. ಮೊದಲೆಲ್ಲ ಆದಿಮಾಯಿ ಎಲ್ಲ ಮಾಡ್ತಿದ್ದೆ ನಾನು. ಕಡೆ ದೇವಿ ಮಾಡಿದೆ, ದೇವಿ ಮಾಡಿದ ಕೂಡಲೇ ಎಲ್ಲ ಕಂಡೆಲ್ಲ ಭಾರಿ ಒಳ್ಳೇದು ಮಾರ್ರೆ ಅಂತೇಳಿ ಎಲ್ಲ ಬರೀ ಹೋಗೋರು, ಖುಷಿ ಆಯ್ತು ಅಂದರೆ. ಹಾಗೆ ಆ ವರ್ಷ ಮಧ್ಯ ಮಧ್ಯೆ ಮಾಡ್ತಿದ್ದೆ. ನಂತರದಲ್ಲಿ ಮತ್ತಲ್ಲಿ ಯಾರೊಬ್ಬರು ರಾಮಗೌಡ ಅಂತೇಳಿ ಒಬ್ಬರು ಬಂದರು ಶ್ರೀವೇಶಕ್ಕೆ. ಅವರು ಬರುವಾಗ ಅವರಿಗೆ ಈ ದೇವಿ ಪಾತ್ರಗಳೆಲ್ಲ ಅವರಿಗೆ ಅಷ್ಟು ಒಗ್ಗುವುದಿಲ್ಲ ಇತ್ತು ಅವರಿಗೆ. ಆಗ ನನ್ನ ಹತ್ರ ಆಗ ಆವೇಶ ನನ್ನ ಹತ್ರ ಮಾಡಿಸ್ತಾಯಿದ್ರು. ದೇವಿ ಯಾವ ಬೇರೆ ಬೇರೆ ಪ್ರಸಂಗ ಬಂದಾಗ ಸ್ಥಾನ ವಿಷಯಗಳೆಲ್ಲ ಅವರು ಮಾಡಿದರು. ದೇವಿ ಮಹಾತ್ಮೆ ದೇವಿ ಬಂದಾಗ ನನಗೆ ಹಾಕೋದಿತ್ತು, ನಾನು ಮಾಡ್ತಾಯಿದ್ದೆ. ಹಾಗೆ ಮತ್ತು ಅಲ್ಲಿಗೆ ಎಲ್ಲ ಪಾತ್ರಗಳೆಲ್ಲ ನಾನು ಮಾಡ್ತಿದ್ದೆ. ಆವಾಗ ಮೂರೇ ಸ್ತ್ರೀವೇಷದಲ್ಲೇ ಇದ್ದೆ. ಮತ್ತು ಆವಾಗ ನನಗೆ ಎಷ್ಟು ಒಂದು ಹತ್ತು ಹನ್ನೆರಡು ವರ್ಷ ತಿರುಗಾಟ ಆಯ್ತಕ್ಕಂತ ಅಲ್ಲಿ, ಹತ್ತು ಹಾಂ ಒಂದು ಹತ್ತು ಹನ್ನೆರಡು ವರ್ಷ ಆಗಿರ್ಬೋದು ಸರಿ.
ಕಮಲಶಿಲೆ ಮೇಳದಲ್ಲಿ.
ಆಮೇಲೆ ಮಂದರ್ತಿ ಮೇಳಕ್ಕೆ ಕರೆ ಬರ್ತದೆ, ಮಂದರ್ತಿ ಮೇಳ ಮಂದರ್ತಿ ಮೇಳಕ್ಕೆ ಹೋದೆ ನಾನು.
ಹಾಂ ಹಾಂ, ಕಮಲಶಿಲೆ ಮೇಳದಿಂದ ಮಂದಾರ್ತಿ ಮೇಳಕ್ಕೆ.
ಹಾಂ, ಮಂದರ್ತಿ ಮೇಳಕ್ಕೆ ಹೋದೆ. ಮಂದರ್ತಿ ಮೇಳದಾಗೆ ಅಲ್ಲಿ ಎರಡು ವರ್ಷ ತಿರುಗಾಟ ಮಾಡಿದೆ ನಾನು. ಮಂದರ್ತಿ ಮೇಳಕ್ಕೆ ಹೋದರೂ ಇಲ್ಲಿ ಕೆಲವರೆಲ್ಲ ಈ ನನ್ನ ದೇವಿ ಪಾತ್ರ ಆವಾಗ ನೋಡ್ತಿದ್ದರು. ಆ ದೇವಿ ಮಹಾತ್ಮೆ ಆಟ ಮಾಡಲಿಕ್ಕೆ ಆವಾಗ ನಾರಾಯಣ ಶೆಟ್ಟರು ಮೇಳದ ಯಜಮಾನರು ನನ್ನನ್ನೇ ಬರಲಿಕ್ಕೆ ಹೇಳುದು. ಒಂದೆರಡು ಸಲ ನಾನು ದೇವಸ್ಥಾನದ ಮಂದರ್ತಿಯಲ್ಲಿ ಮೇಲೆ ಮಲಗಿದಾಗ ಬಂದು, ಈಗ ಇವತ್ತು ನೀನೇ ಬರ್ಕ್ ಮರೆಯ, ಅಲ್ಲಿಗೆ ನಿನ್ನನ್ನೇ ಬರ್ಕಂತೇಳಿ ಹೇಳಿದ್ರು ಮರೆ, ಏನಾರು ಮಾಡಿ ನೀನು ಇವತ್ತೊಂದು ರಜೆ ಹಾಕಿ ಬಾ ಅಂದ. ನಾನು ಅಲ್ಲಿ ಮಲ್ಕೊಂಡಿದ್ದೇನೆ, ಆ ದಿನ ಅಲ್ಲಿ ರಜೆ ಹಾಕಿ ಮತ್ತೆ ಇಲ್ಲಿಗೆ ಆಟ ಬಂದಿ ಬಂದಿದ್ದು.
ಹಾಂ, ಅಂದ್ರೆ ಅಷ್ಟು ದೇವಿ ಪಾತ್ರ ಅಷ್ಟು ಇದಾಗಿತ್ತು ಜನರ ಮನ ಮುಟ್ಟಿತ್ತು.
ಹಾಂ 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 ಹಾಗೆ ನಾನು ಅಲ್ಲಿಂದ ಮಂದರ್ತಿ ಮೇಳದಲ್ಲಿ ಎರಡು ವರ್ಷ ನಾನಿದ್ದಾಗ, ಒಂದು ವರ್ಷ ಅದು ಎರಡು ವರ್ಷ ಇವರು ಸುಂದರ ನಾಯಕರು ಮುಖ್ಯ ವೇಷದಲ್ಲಿದ್ದರು, ಸಖಿವೇಷಕ್ಕೆ ಯಲಗುಪ್ಪ ಇದ್ದರು, ಮತ್ತು ಮುರು ರಾಮಕಾಂತ ಇದ್ದರು, ಮತ್ತು ನಾನಲ್ಲಿ ನಾಲ್ಕನೇ ಇದ್ದೆ ಶ್ರೀವೇಷ.
ನಾಲ್ಕನೇ ಸ್ತ್ರೀವೇಷಕ್ಕೆ ಮಂದಾರ್ತಿ.
ಹಾಂ, ನಾಲ್ಕನೇ ಶ್ರೀವೇಷ ಇದ್ದೆ ನಾನು.
ಸರಿ, ಅಲ್ಲಿಂದ ನಾಲ್ಕನೇ ಸ್ತ್ರೀವೇಷದಲ್ಲೇ ಮುಂದುವರೆದ್ರ ಸರ್ ಅಲ್ಲಿ?
ಎರಡು ವರ್ಷ ತಿರುಗಾಟ ಅಲ್ಲಿ ಮಾಡಿದೆ. ಅಲ್ಲಿ ಅಲ್ಲಿ ಎರಡು ವರ್ಷ, ಹಾಂ ಎರಡು ವರ್ಷ, ಒಂದು ವರ್ಷ ನಾಲ್ಕನೇ ಶ್ರೀವೇಷ, ಮತ್ತೊಂದು ವರ್ಷ ಮೂರನೇ ಶ್ರೀವೇಷ ಆಗಿ,
ಸರಿ, ಅಲ್ಲಿಂದ ಮುಂದೆ ಯಾವ ಮೇಳಕ್ಕೆ ಹೋದ್ರಿ ಸರ್?
ಮತ್ತು ಪುನಃ ಕಮಲಶಿಲೆಗೆ ಮತ್ತೆ ಬರಲಿಕ್ಕೆ ಹೇಳಿದ್ರು ಇವರು ನಾರಾಯಣ ಶೆಟ್ಟರು. ಮತ್ತು ಪುನಃ ಕಮಲಶಿಲೆ ಮೇಳಕ್ಕೆ ಸೇರಿಕೊಂಡೆ ನಾನು.
ಅಲ್ಲಿ ಸ್ತ್ರೀವೇಷ ಅಂದ್ರೆ ಯಾವ ಸ್ತ್ರೀವೇಷಕ್ಕೆ ಬಂದದ್ದು ಸರ್ ಅಲ್ಲಿ?
ಇಲ್ಲಿ ಬರುವಾಗ ಇಲ್ಲಿ ಸಖಿ ವೇಷಕ್ಕೆ ಬಂದೆ, ಕಮಲಶಿಲೆ ಮೇಳಕ್ಕೆ ಬಂದೆ. ಇಲ್ಲಿ ನಾನು ಬಂದು ಒಂದು ನಂತರದಲ್ಲಿ ಮತ್ತೆ ನನ್ನ ಜೊತೆಗೆ ಯಲಗುಪ್ಪದವರು ಬಂದರು, ಯಲಗುಪ್ಪ ಸುಬ್ರಹ್ಮಣ್ಯವರು. ಆವಾಗ ಯಲಗುಪ್ಪ ಸುಬ್ರಹ್ಮಣ್ಯ ಅವರು ಮುಖ್ಯ ವೇಷ, ನಾನು ಸಖಿ ವೇಷ ಮಾಡ್ತಾಯಿದ್ದೆ ಇಲ್ಲಿ.
ಅಲ್ಲಿ ಹೇಗೆ ಅಂದರೆ ನೀವು ಕಮಲಶಿಲೆ ಮೇಳದಲ್ಲಿ ಹತ್ತು ವರ್ಷ ಇದ್ದವರು, ಮಂದಾರ್ತಿಗೆ ಹೋಗ್ತೀರಾ ಎರಡು ವರ್ಷ, ಮತ್ತೆ ಪುನಃ ಕಮಲಶಿಲೆಗೆ ಬರ್ತೀರಾ ಸರ್?
ಹ್ಞೂ ಹ್ಞೂ ಹೌದು.
ಆ ಬಂದಾಗ ಅನುಭವ ಹೇಗಿತ್ತು ಸರ್? ಯಾಕಂದ್ರೆ ಮೇಳ ಬಿಟ್ಟು ಒಂದು ಮೇಳಕ್ಕೆ ಹೋಗಿ ಮತ್ತೊಂದು ಮೇಳಕ್ಕೆ ಬಂದ
ಬಂದಾಗ ಅಂತ ಹೇಳಿದರೆ ನಾನು ಮಂದರ್ತಿಯಲ್ಲಿ ಇದ್ದಾಗ ಮಂದರ್ತಿಯಲ್ಲಿ ಈ ಕೆಲವು ವೇಷಗಳಲ್ಲಿ ಕೆಲ ಪ್ರಸಂಗಗಳು ಎಲ್ಲ ನಡೆಯಲು ಸ್ವಲ್ಪ ನನಗೆಲ್ಲ ಅಭ್ಯಾಸ ಆಯಿತು. ಯಾಕಂದ್ರೆ ಸ್ವಲ್ಪ ಆವಾಗ ಸ್ವಲ್ಪ ತಿಳುವಳಿಕೆ ಜಾಸ್ತಿ ಆಯಿತು, ಯಕ್ಷಗಾನದ ಬಗ್ಗೆ ಆಸಕ್ತಿ ಇನ್ನೂ ಸ್ವಲ್ಪ ಹೆಚ್ಚಾಯಿತು. ಈ ಕೆಲವು ಕಶಿ ವೇಷಗಳು ಇದು ಎಲ್ಲ ಈ ಬೆಳಂಜಿ ಸುಂದರ ನಾಯಕರವರು ತುಂಬ ಚಂದ ಮಾಡ್ತಿದ್ದರು, ಅವ್ರ ವೇಷಗಳೆಲ್ಲ ತುಂಬ ಕಂಡೆ. ಮತ್ತು ಕೆಲವು ಅಂಬೆ, ಚಿತ್ರಾಂಗದೆ ಇಂಥ ಪಾತ್ರಗಳಲ್ಲಿ ಎಮ್ಮೆ ನಾಯಕರು, ಎಮ್ಮೆ ನಾಯಕರ ಜೊತೆಯಲ್ಲಿಲ್ಲ, ಅವರು ಮತ್ತೊಂದು ಮೇಳದಲ್ಲಿದ್ದರು. ಅವ ಅವ್ರ ವೇಷಗಳಂತೇಳಿ ಭಾರಿ ಖುಷಿ ನನಗೆ ಇಷ್ಟ. ಅವ್ರ ವೇಷಗಳನ್ನೆಲ್ಲ ನೋಡ್ತಾ ಇದ್ದೆ. ಅವ್ರ ವೇಷಗಳನ್ನು ನೋಡೋದು, ಅವರು ಅಂಬೆ ವೇಷಕ್ಕೆ ಕೆಲವು ವೇಷಗಳು ಮಾಡುವ ಪೀಠಿಗೆಗಳು ಅದೆಲ್ಲ ಸ್ವಲ್ಪ ಅಲ್ಪ ಸ್ವಲ್ಪಗಳೆಲ್ಲ ನೆನಪಿಟ್ಟು ಅದೆಲ್ಲ ಸ್ವಲ್ಪ ನಾನು ನೆನಪು ಮಾಡಿಕೊಂಡೆ. ಅದೆಲ್ಲ ಸ್ವಲ್ಪ ನನಗೆ ಕರಗತವಾಯಿತು. ಹಾಗೆ ಇಲ್ಲಿ ಬಂದಾಗ ಯಾವ ವೇಷ ಮಾಡೋಕ್ಕೂ ನನಗೆ ಹೆದರಿಕೆ ಇಲ್ಲ, ಸಮಸ್ಯೆ ಆಗಲಿಲ್ಲ.
ಯಾವ ಸಮಸ್ಯೆ ಆಗಲಿಲ್ಲ ನಿಮಗೆ?
ನಾವು ಬಂದಾಗ ಇಲ್ಲಿ ಮತ್ತೆ ನಂತರ ಇಲ್ಲಿ ಆರ್ಗೋಡು ಮೋಹನ್ದಾಸ್ ಶೆಣಿಯವರು ಸಿಕ್ಕರು, ಮತ್ತು ಉಪ್ಪುಂದ ನಾಗೇಂದ್ರ ಅವರು ಸಿಕ್ಕರು. ಆವಾಗ ಇದು ರಾಜ ಯಯಾತಿ ಪ್ರಸಂಗ ಆಯಿತು. ಆವಾಗ ರಾಜ ಯಯಾತಿ ಪ್ರಸಂಗ ಸೂಪರ್ ಆಗ್ತಿತ್ತು, ಹೋದಲ್ಲೆಲ್ಲ ಅದೇ ಪ್ರಸಂಗ. ಉಪ್ಪುಂದ ನಾಗೇಂದ್ರನವ್ರದ್ದು ಯಯಾತಿ, ಮತ್ತು ಶುಕ್ರಾಚಾರ್ಯ ಆರ್ಗೋಡು ಮೋಹನ್ದಾಸ್ ಶೆಣಿಯವರು, ಯಲಗುಪ್ತರದ್ದು ದೇವಯಾನೆ, ನಂದು ಶರ್ಮಿಷ್ಠೆ. ಅಷ್ಟು ಸೆಟ್ಟಿಂಗ್ ಆಗೋಯ್ತು ಅದು ಪ್ರಸಂಗ, ಎಲ್ಲಿ ಹೋದ್ರು ಅದೇ.
ಹಾಗಾಗಿ ಅಲ್ಲಿಂದ ಎಷ್ಟು ವರ್ಷ ಇದ್ರಿ ಸರ್ ಮತ್ತೆ ಕಮಲಶಿಲೆ ಮೇಳದಲ್ಲಿ?
ಅಲ್ಲಿಂದ ಕಮಲಶಿಲೆಯಲ್ಲಿ ಅದ್ರ ಒಂದು ಎರಡು ಮೂರು ವರ್ಷ ನಾನು ಯಲಗುಪ್ಪದವರು ಒಟ್ಟಿತ್ತು. ನಂತರದಲ್ಲಿ ಯಲಗುಪ್ಪದವರು ಬಿಟ್ಟರು, ಅರಟ್ಟಿಯವ್ರು ಬಂದರು. ಅರಟ್ಟಿಯವರು ಬಂದು ಅರಟ್ಟಿಯವ್ರ ಜೊತೆಗೆ ಒಂದೆರಡು ವರ್ಷ ತಿರುಗಾಟ ಮಾಡ್ತು. ಅರಟ್ಟಿಯವರು ಕಡೆಗೆ ನಂತರ ಅರಟ್ಟಿಯವರು ತಿರುಗಾ ಒಂದು ಎರಡು ವರ್ಷ ಅರಟ್ಟಿಯವರು ಇದ್ದರು. ಅರಟ್ಟಿಯವ್ರ ಮೇಲೆ ಮತ್ತು ನನಗೆ ನಾನೇ ಮುಖ್ಯ ವೇಷದಲ್ಲಿ
ಹಾಂ, ಮುಖ್ಯ ಸ್ತ್ರೀ ವೇಷಕ್ಕೆ ಬಂದ್ರಿ.
ನಾನೇ. ಹಾಂ, ಅರಟ್ಟಿಯವರು ಬಂದು ಹೋಗ್ತಾ ಇರ್ತಿದ್ರು ಮಧ್ಯ ಮಧ್ಯೆ ಎಲ್ಲ. ನಾನು ಅವ್ರ ಜೊತೆ ಅವರ ಅನುಭವಗಳೆಲ್ಲ ನಮಗೆ ತುಂಬ ಸಿಕ್ಕಿತ್ತು. ಅರಟ್ಟಿಯವರು ನಮ್ಮನ್ನು ಬಳಸ್ಕೊಳ್ತಾ ಇದ್ದರು. ಅರಟ್ಟಿಯವ್ರ ಜೊತೆಯಲ್ಲಿದ್ದಾಗ ನನಗೆ ಈ ಮಳೆಗಾಲದ ಎಲ್ಲ ಟ್ರೂಪ್ಗಳಿಗೆ ಅರಟ್ಟಿಯವರು ನನ್ನನ್ನು ಇಟ್ಕೊಂಡು ಅವರೆಲ್ಲ ಕಡೆ ಹೋಗುವುದು, ಅವ್ರಿಗೆ ಹೋಗೋದಕ್ಕೆ ಬರುವುದಕ್ಕೆ ಎಲ್ಲ ಅವರಿಗೆ ನಾನೊಬ್ಬಿದ್ರೆ ಅವ್ರಿಗೆ ಒಂದು ಧೈರ್ಯ ಐತಿ. ಧೈರ್ಯ ನಾವೇನು ಬೇಕಂದಿಲ್ಲ ಅವರಿಗೆ, ಅವ್ರು ಎಲ್ಲೂ ಎಲ್ಲೂ ಬತ್ರ ಅವರು. ಆದರೆ ಅವರಿಗೆ ಒಂದು ಟೀಮ್ ತಗೊಂಡು ಹೋಗೋತ್ತಿಗೆ ನಾವು ಪತಿಗೆ ನಮ್ಮನ್ನೆಲ್ಲ ಕರ್ಕೊಂಡು ಹೋಗ್ದು ಹೋಗ್ದು ಮತ್ತೆ ಹೇಳೋದು ಮಾಡೋದು ಎಲ್ಲ ವೇಷಗಳೆಲ್ಲ ಪೂರ್ತಿ ಆಸುರಿಗೆ ನನಗೆ. ಅವ್ರು ವೇಷ ಮಾಡೋದಿಲ್ಲ. ಎಲ್ಲಿಯಾದರೂ ಅಂಬೆ ಗಿಂಬೆ ಮಾಡೋದು, ಕೊನೆಯ ಅಂಬೆ ಒಂದೆಲ್ಲ ಮಾಡ್ತಿದ್ರು ಅವರು ಲಾಸ್ಟ್ ಸೀನ್ಸ್ ಅಂತ. ಮತ್ತೆಲ್ಲ ಯಾವ ವೇಷ ಇದ್ರೂ ಪೂರ್ತಿ ನನಗೆ. ಆಮೇಲಿಂದ ಅವ್ರ ಜೊತೆಯಲ್ಲಿ ತುಂಬ ತಿರುಗಾಟ ಮಾಡ್ತೆ. ಒಂದು ಅಂದರೆ ಮಳೆಗಾಲದ ಟೀಮಿನಲ್ಲಿ ಒಂದು ಆರು ಏಳು ವರ್ಷ ಮಳೆಗಾಲದಲ್ಲಿ ಅವರೊಂದು ಟೀಮ್ ಮಾಡಿ ಎಲ್ಲ ಕಡೆ ಹೊರ ರಾಜ್ಯಗಳ ಎಲ್ಲ ಕಡೆಗೂ ನಮ್ಮನ್ನು ಕರ್ಕೊಂಡು ಹೋಗಿದ್ರು. ತುಂಬ ಅದರಿಂದ ಅನುಭವ ಆಯಿತು ನಮಗೆ, ಬಹಳ ಅನುಭವ ಅಂದರೆ ಬಹಳ ಅನುಭವ ಆಯಿತು ಅವರಿಂದ.
ಅದರಿಂದ ಅದ್ರ ನಂತರ ಕಮಲಶಿಲೆ ಎಷ್ಟು ವರ್ಷ ಆಯಿತು ಸರ್ ಅಲ್ಲಿ?
ಅದರ ನಂತರದಲ್ಲಿ ಮತ್ತೆ ಕಮಲಶಿಲೆ ಮತ್ತೆ ಒಂದು ಒಂದು ಆರು ಏಳು ವರ್ಷ ಆಯಿತು.
ಆರೇಳು ವರ್ಷ ಮುಖ್ಯ ಸ್ತ್ರೀ ವೇಷ ಕಮಲಶಿಲೆಯಲ್ಲೇ ಒಂದು
ಹಾಂ, ಮತ್ತೆ ಮತ್ತು ಅದರ ನಂತರ ಅದ್ರ ನಂತರದಲ್ಲಿ ಮಧ್ಯೆ ಎರಡು ವರ್ಷ ನಾನು ಯಕ್ಷಗಾನ ಬಿಟ್ಟಿದ್ದೆ.
ಯಕ್ಷಗಾನವನ್ನೇ ಬಿಟ್ಟಿದ್ರಿ ಸರ್?
ಹಾಂ, ಯಕ್ಷಗಾನ ಬಿಟ್ಟಿದ್ದೆ.
ಅದು ಕಾರಣ ಸರ್?
ಕಾರಣ ನಮ್ಮ ತಮ್ಮ ಅವನು ಹೋಟ್ಲ್ ಮಾಡ್ತಿದ್ದ, ಹೋಟ್ಲಲ್ಲಿ ಅವನೇ ಸ್ವಂತ ಹೋಟ್ಲ್ ಮಾಡ್ತಿದ್ದ. ಆವಾಗ ನಮ್ಮ ಹತ್ರ ಇನ್ನು ನಮ್ಮ ಮದುವೆ ಆದ ಆ ಕಾಲದ ಟೈಮ್ನಲ್ಲಿ ಇನ್ನೆಲ್ಲ ಮೇಲೆಲ್ಲ ಬೇಡ, ಎಲ್ಲೊಂದು ಬಿಸ್ನೆಸ್ ಮಾಡುವ, ಒಂದು ಹೋಟ್ಲ್ ಮಾಡುವ ಅಂತೇಳಿ ಹೇಳಿ ಅವನೇ ಬಂಡವಾಳ ಹಾಕಿ ಅವನೇ ಮಾಡ್ದೆ. ಮಂಡ್ಯದ ಹತ್ರ ಆಚೆ ಬೆಸ್ಕರಳ್ಳಿ ಅಂತ ಎರಡು ವರ್ಷ ಹೋಟ್ಲು ಮಾಡಿದೆ, ಚೆನ್ನಾಗಿ ನಡೀತೆ. ಆದರೆ ನಮಗಂತ ಹೇಳಿದರೆ ಈಗ ನಾನು ಮನೆಯಲ್ಲಿದ್ದಾಗ ಮನೆಯಲ್ಲಿ ಅಪ್ಪ ಅಮ್ಮನ ಮನೆಯವ್ರನ್ನೆಲ್ಲ ನಾನೇ ನೋಡ್ಕೊಂಡು ಹೋಗ್ತಿದ್ದು. ಅವ್ರು ಯಾರು ಮನೆಯಲ್ಲಿಲ್ಲ, ನಾನಿಲ್ಲಲ್ಲ, ಮತ್ತು ಮನೆಯಲ್ಲಿ ಯಾರೂ ನೋಡ್ಕೊಳ್ಳೋರು ಇಲ್ಲ. ಅಮ್ಮನಿಗೂ ಅಷ್ಟೊಂದು ಅಮ್ಮ ಅಪ್ಪನಿಗೆಲ್ಲ ನೋಡ್ಕೊಂಡು ಸ್ವಲ್ಪ ಆರೋಗ್ಯ ಸ್ಥಿತಿಯೆಲ್ಲ ಸ್ವಲ್ಪ ಹೆಚ್ಚು ಕಡಿಮೆ ಆಗಲಿಕ್ಕೆ ಶುರುವಾಯಿತು. ಮತ್ತು ನಮಗೆ ಅವ್ರನ್ನೆಲ್ಲ ಬಿಟ್ಟಿದ್ದದ್ದಲ್ಲ ಏನೋ ಒಂದು ರೀತಿ ಕಳ್ಕೊಂಡಾಗೆ ಮತ್ತು ಪು ಮತ್ತು ಪುನಃ ಈ ಕಡೆ ಬರುವಂಥ ಆಲೋಚನೆ, ಮತ್ತು ಎಲ್ಲಿಯಾದರೂ ಒಂದೆರಡು ಆಟಗಳ ಬಂದರೂ ಕೂಡ ಮತ್ತೆ ಪುನಃ ಇತ್ತೇ ಗೀಳಾಯಿತು.
ಹಾಂ,
ಮತ್ತು ಹೋಟ್ಲೇ ನನಗನ್ನು ಅಷ್ಟೇನೆ ಮನಸ್ಸಿಗೆ ಹಿಡಿಸಲಿಲ್ಲ.
ಯಾಕಂದರೆ ಯಕ್ಷಗಾನದಲ್ಲಿ ನಿರಂತರವಾಗಿದ್ದವರು ಒಂದೇ ಸಲ ಬಿಟ್ಟು.
ಹಾಂ, ಅದು ಬಿಟ್ಟಲ್ಲ. ಹಾಗಾಗಿ ಮತ್ತು ಯಾಕಂದರೆ ಅಲ್ಲಿ ಅಲ್ಲಿ ಆ ವ್ಯವಹಾರಗಳು, ಆ ಹೋಟ್ಲ ಕೆಲದೊಂದು ಶಿಸ್ತುಗಳದ್ದು ನಮ್ಗೆ ಸರಿ ಆಗಲಿಲ್ಲ, ಸೆಟ್ ಆಗಲಿಲ್ಲ. ಹಾಗಾಗಿ ಈ ಹೋಟ್ಲು ಪುನಃ ಬಿಟ್ಟೆ. ಮತ್ತು ಪುನಃ ನಾನು ಸೌಕೂರು ಮೇಳಕ್ಕೆ ಹೋದೆ.
ಹಾಂ,
ಸೌಕೂರು ಮೇಳದಲ್ಲಿ ಎರಡು ವರ್ಷ ತಿರುಗಾಟ ಮಾಡಿದೆ ಅಲ್ಲಿ.
ಸರಿ.
ಮತ್ತು ಪುನಃ ಕಮಲಶಿಲೆ ಮೇಳಕ್ಕೆ ಮತ್ತೆ ಕರೆದರು, ಪುನಃ ಕಮಲಶಿಲೆ ಮೇಳದಲ್ಲಿ ತಿರುಗಾಟ ಮಾಡಿದೆ.
ಹ್ಞೂ.
ಕಮಲಶಿಲೆ ಮೇಳದಲ್ಲಿ ಮತ್ತೆ ತಿರುಗಾಟ, ಮತ್ತೆ ಎರಡು ಮೂರು ವರ್ಷ ಮೂರು ವರ್ಷ ಮತ್ತೆ ತಿರುಗಾಟ ಮಾಡಿದೆ. ಕಮಲಶಿಲೆಯಲ್ಲಿ ಮೂರಾಟ ಮತ್ತು ತಿರುಗಾ ಮೂರು ವರ್ಷ ತಿರುಗಾಟ ಆದ ನಂತರ ಮತ್ತೆ ಪುನಃ ಸೌಕೂರಿಗೆ ಮತ್ತೆ ಅವರು ಕಿಶನ್ ಹೆಗಡೆಯವರು, ಕೋಡಿ ವಿಶ್ವನಾಥ್ ಅವರು ಅವರೆಲ್ಲ ಕರೆದು ಅಲ್ಲಿಗೆ ಹೋದೆ. ನಮಗೆ ಸೌಕೂರು ಮೇಳಕ್ಕೆ ಹೋದ ಮೇಲೆ ಮತ್ತಲ್ಲಿ ಒಂದು ನಮಗೊಂದು ಅನುಕೂಲ ಅಂತ ಹೇಳಿದ್ರೆ, ಕಮಲಶಿಲೆ ಮೇಳದಲ್ಲಿ ಬರೇ ಪೌರಾಣಿಕ ಪ್ರಸಂಗಗಳಾಗ್ತಾ ಇತ್ತು. ಆವಾಗ ನಾವೆಂತ ಎಣಿಸಿದ್ದಂದ್ರೆ ಪೌರಾಣಿಕ ಪ್ರಸಂಗಗಳಲ್ಲಿ ಈ ಸ್ಥಾನದ್ವೇಷಗಳೆಲ್ಲ ಮಾಡ್ತಿದ್ದೇವಲ್ಲ, ಈ ಸ್ಥಾನದ್ವೇಷ ಮಾಡುವಾಗ ಹೆಚ್ಚಿನದಾದಂಥ ಈ ಸ್ವಲ್ಪ ಸ್ಥಾನದ್ವೇಷಗಳು ಈ ದಮಯಂತಿಯೋ ಗುಣಸುಂದರಿ ಇಂಥ ಇಂಥಲ್ಲಿ ಸ್ವಲ್ಪ ಅಳುವ ಪಾತ್ರಗಳೇ ಬರ್ತಿತ್ತಲ್ಲ. ಇನ್ನಿನ್ನು ನಾವಿದು ಇಷ್ಟಿಗೆ ಸೀಮಿತ ಆಯಿತು, ಇನ್ನು ನಮಗೆ ಹೆಂಗೆ ವೇಷಗಳೆಲ್ಲ ನಮ್ಗೆ ಆಗೋದಿಲ್ಲ, ಹುಡುಗಿ ಪಾತ್ರಗಳೆಲ್ಲ ನಮ್ಗೆ ಆಗ್ತಿಲ್ಲಲ್ಲ ಅಂದ ನಾವು ಅದು ಅಷ್ಟು ಅಷ್ಟಿಗೆ ನಮ್ಮ ತಲೆಯಲ್ಲಿ ಇತ್ತು. ಈಗ ಅಲ್ಲಿ ಹೋದ್ಮೇಲೆ ಅಲ್ಲಿ ಸಾಮಾಜಿಕ ಪ್ರಸಂಗ, ಹೊಸ ಪ್ರಸಂಗಗಳಲ್ಲಿ ನಮಗೆಲ್ಲ ಹೆಂಗೆ ಪಾತ್ರಗಳೇ ಎಲ್ಲ ಬಂತು, ಎಲ್ಲ ಹುಡುಗಿ ಪಾತ್ರಗಳು, ಮದುವೆ ಆಗದಿದ್ದಂಥ ರಾಜಕುಮಾರಿ ಅಂತ ಪಾತ್ರಗಳೆಲ್ಲ ಬಂತು. ಅಲ್ಲಿ ಹೋದ ಒಂದು ಸ್ವಲ್ಪ ಮೊದಲು ಮೊದಲು ಆತಿಲ್ಲ ಅಂದರೆ ಆಮೇಲೆ ಇತ್ತಲೆ ಅದಕ್ಕೂ ನಾವು ಒಪ್ಕೊಂಡಿತ್ತು, ಅದಕ್ಕಿತ್ತಲ್ಲ ಆ ಪಾತ್ರಕ್ಕೂ ಯಾಕೆ ಆತಿಲ್ಲ ನಮಗೆ, ಇದು ಅಡ್ಡಿಲ್ಲಲ್ಲ.
ಹಾಂ.
ಆವಾಗ ನಾನು ಯೋಚನೆ ಮಾಡಿ, ಬರೇ ಹೊಸ ಪ್ರಸಂಗ ಹಳೆ ಪ್ರಸಂಗವೇ ನಾವು ನೋಡಿದ ಕಲಾವಿದ ಇಂಪ್ರೂವ್ ಆಗ್ಲಿಕ್ಕೆ ಆಗೋದಿಲ್ಲ.
ಹಾಂ.
ಕಲಾವಿದ ಇಂಪ್ರೂವ್ ಆಗಬೇಕು ಅಂತ ಹೇಳಿದ್ರೆ ಅವನಿಗೆ ಹೊಸ ಪ್ರಸಂಗಗಳು ಬೇಕು.